ಅಣ್ಣ, ಒಂದ್ ವಾರ ಅಣ್ಣ, ಒಂದ್ ವರ್ಷ ಆಗೈತೆ.
ಹಾ.
ಒಂದ್ ವಾರ ಸುಳ್ಳು ಹೇಳ್ತಾನೆ. ನಾವು ನೋಡಿ ಒಂದ್ ತಿಂಗಳಿಂದ ನಾವು ನೋಡಿದೀವಿ.
ಹಾ.
ಒಂದ್ ವರ್ಷ ಆಗೈತೆ, ಅದನ್ನ ಅದೇ ಮಾಡಿರೋದು.
ಎಲ್ಲ ಮರಕ್ಕೆ ಬ್ಲೂ ಕಲರ್ ಲೈಟ್ ಹಾಕವ್ರ ಅಂತ ಹೇಳ್ರಿ. ಓ, ಅಲ್ಲಿ ಮುಂದೆ ಅಲ್ವಾ, ಅಲ್ಲಿ ಲೈಟ್ ಕಾಣಿಸ್ತಾ ಇತ್ತಲ್ಲ. ಜೈ ಶ್ರೀರಾಮ್. ರಾಮ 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 ಸೀತಾ ರಾಮ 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 ಸೀತಾ ರಾಮ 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 ಸೀತಾ ರಾಮ ರಾಮ ರಾಮ.
ಸರಿಯಾಗದೆ ಸಂಗಿಂಗೆ.
ಒಳಗೊಂದೈತದಣ್ಣ.
ಹ್ಮ್ ಯಾವುದು?
ಬೇಗ.
ಏ ಬರ್ರೋ ನೀವೆಲ್ಲ ಸೈಡ್ಗೆ.
ನೋಡಬೇಕು ನೋಡಬೇಕು ಯಾವ್ದಂತ.
ಗಾಡಿ ತೆಗಿಬೇಕಣ.
ಇಲ್ಲೇ.
ಲೇ, ಅವ್ರು ಹಿಡ್ಕತ್ತಾರ ಬರ್ರ. ಇಲ್ಲ, ಇಳಿಯರಿದ್ರೆ ಹೋಗ ಇಳೀಗ.
ಇವಾಗ ಅದೇ ಥರದ ಆಡ್ಕೊಂಡ್ಬಂದೆ
ಸೈಡಿಗೆ ಬರ್ರೋ ನೀವು, ಅವ್ರಿಗೆ ವಿಶಾಲವಾಗಿ ಜಾಗ ಬಿಟ್ಟು.
ಆ
ಜಸ್ಟ್ ಈಗ ಒಂದು ಹತ್ತು ನಿಮಿಷಕ್ಕೆ ಮುಂಚೆ.
ಅವ್ರಿಗೆ ವಿಶಾಲವಾಗಿ ಜಾಗ ಬಿಟ್ಟು ಬರ್ರೋ.
ಇಲ್ಲಿ ಇಲ್ಲಿ
ಏನವಣ ಅದು?
ಅವ್ರದ್ದೇನು ತಪ್ಪು ಬಾರ.
ಏ, ಅದು ಒಳಗಡೆ ಹಾಕಪ್ಪ.
ಏನೋ.
ಆವ.
ಇನ್ನು ಹಿಡಿದ ಮೇಲೆ ಬಂದದಪ್ಪ, ಏನಾವ ಯಾರು
ಲೈಟ್ ಕೊಡಪ್ಪ ಒಂದು ಸ್ವಲ್ಪ, ಕೊಡ್ತೀನಿ. ಜೈ ಶ್ರೀರಾಮ್.
ಒಳ್ಳೆ ಎದ್ದೇಳ್ರಿ ಎಲ್ಲ ವಾಕ್ ನೀವು ಅವ್ರ ಕೈಲಿ.
ಸುಮ್ಮರಲ್ಲ ನೀನು, ಏನ್ ದೊಡ್ಡಕತ್ತೇನಿಲ್ಲ.
ಶ್ರೀನಿವಾಸ್,
ಈ ಗಾಡಿ ಹಿಡ್ಕೊಳ್ಳ.
ಹ್ಞೂ.
ಸೇಮ್ ಬನ್ನಿ ಹತ್ರ.
ರಾಂಗ್ ಆಗಲ್ಲ ಅದು.
ಬಸ್ ಈಗ ಇಟ್ಕೊಂಬಂದ್ವಲ್ಲ ಸೇಮು.
ನಾಗರವೇಣ.
ಅಲ್ಲಪ್ಪ, ಕೇರೆ ಅವು.
ಬೇರೆ.
ಸ್ವಲ್ಪ ಜಾಗ ಬಿಡ್ರಿ, ಅದು ರಾಕೆಟ್ ಹೋದಂಗೆ ಹೋಯ್ತದ, ಹೆಂಗಂದ್ರಂಗೆ ಹೊಡಿ ತಿರುಗ್ತದ. ನೀವು ಓಡಬೇಡಿ ಶ್ರೀನಿವಾಸ್.
ಯಾವ ತರ ರಾಂಗ್ ಮಾಡ್ತದ ಹಂಗೆ ನೋಡ್ತಾ ಇದ್ದೆ.
ಏನೇ ಸುಕ್ಕುದ್ರ ರಾಂಗ್ ರೈಟ್ ಮಾಡೋದು, ರೈಟ್ ಮಾಡ್ತೇವ ನೀವು.
ಹೆಂಗ್ ಮಾಡ್ಬಿಡ್ತು ಏ ಲೈಟ್ ಬಿಟ್ಕೊಂಡು.
ನೋಡು, ಉಸಿರು ಕಟ್ತೀವಿ. ಉಸಿರು ದಮ್ ಕಟ್ತು ನೋಡಿ, ರೈಟ್ ಐತೆ.
ಆಯ್ತು ಬಾರ, ಅಲ್ಲೆಲ್ಲ ಹೋಗ್ಬೇಡ, ಬಾರ ಬಂಗಾರ. ಜೈ ಶ್ರೀರಾಮ್.
ಅದ ಅದಪ್ಪ.
ನೋಡಿದ್ರಾ? ಯಾವ ಕಡೆ ಬಂತು? ಯಾವಾಗ ಬಂದಿದ್ದು ಶ್ರೀನಿವಾಸ ಅಲ್ಲಿ ಬನ್ನಿ. ಯಾವಾಗ ಬಂತು?
ಬಂದು ಒಂದು ವೀಕ್ ಆಗೈತೆ ಅಣ್ಣ. ಚೆನ್ನಾಗಿ ಸಾಕು.
ಒಂದು ವಾರದಿಂದ ಇಲ್ಲೇ ಸಾಕೊಂಡಿದ್ದೀರಾ?
ಹಾ.
ಇಲ್ಲೇ ಸಾಕೊಂಡಿದ್ದೀರಾ?
ಅಣ್ಣ, ಒಂದ್ ವಾರ ಅಣ್ಣ, ಒಂದ್ ವರ್ಷ ಆಗೈತೆ.
ಹಾ.
ಒಂದ್ ವಾರ ಸುಳ್ಳು ಹೇಳ್ತಾನೆ.
ಸಣ್ಣ ಏನೋ ದಪ್ಪ ಆಗೋದಿಲ್ಲ, ದಪ್ಪ ಬರ್ತದೆ.
ನಾವು ನೋಡಿ ಒಂದ್ ತಿಂಗಳಿಂದ ನಾವು ನೋಡಿದೀವಿ.
ಹಾ.
ಒಂದ್ ವರ್ಷ ಆಗೈತೆ ಆದ್ಮೇಲೆ ಅದಕ್ಕೆ ಮಾಡಿರೋದು.
ಜೈ ಶ್ರೀರಾಮ್. ಬನ್ನಿ ಹಾಕಿ.
ನೋಡ್ತಾ ಅವಾಗ ಬಸ ಹಿಂಗೆ ಹಿಡ್ಕೊಂಡಿರೋದು ಪಪ್ಪಚ್ಚಿ.
ದಾರ ಕೊಡು.
ದಾರ ಅಂತ ಕೊಡ್ರಪ್ಪ ಅವ್ರ ಕೈಯಲ್ಲಿ.
ಶ್ರೀರಾಮ್.
ಅನ್ಯದಾನ ಸರಿಯಾಗಿ ಆಗೋದಿಲ್ಲ.
ಒಳ್ಳೇದಾಗಲಿ. ಜೈ ಶ್ರೀರಾಮ್. ಓಕೆ, ಬರ್ಲೇಟ್ರಪ್ಪ. ಇಳ್ಕೊಡತ್ತಮ್ಮ. ಇವನಿಲ್ಲ ಒಂದು.
ಅದನ್ನ ಹೇಳಿ ನಿಮ್ ಶಿಷ್ಯ ಅವನು ಅಂತ.
ಓಕೆ, ಜೈ ಶ್ರೀರಾಮ್ ಹೇಳಿ ಎಲ್ಲ ಒಂದು. ಜೈ ಶ್ರೀರಾಮ್. ಬಾಯ್. ಒಳ್ಳೇದಾಗಲಿ.